ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samsthege ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಇರುತ್ತೆ ಅಂತೇಳಿ ಮನೆಯಲ್ಲೆಲ್ಲ ವಿಡಿಯೋಸ್ ಒಂದು one by one one by one videos ಹಾಕ್ತಾ ಇದ್ವಿ ಅಲ್ವಾ? ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ? ವೈರ್ ಬ್ಯಾಗ್. ವೈರ್ ಬ್ಯಾಗ್ನ ಕಂಟಿನ್ಯೂಟಿ ಇರುತ್ತೆ. ನಿಮಗೆಲ್ಲ ಮಾಡಿದ ತುಂಬ ಜನ ಮಾಡಿದ್ರ, ಕೆಲವರು ಫೋನ್ ಮಾಡಿದ್ರು, ಮೇಡಮ್ ನಾವು ವೈರ್ ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ಮನೇಲಿ ಫ್ರೀ ಇದೀವಿ, ಮಾಡ್ಕೊತಾ ಇದೀವಿ ಅಂತ ಕೆಲವರು ಹೇಳಿದ್ರಿ ಅಲ್ವಾ? ಇನ್ನು ಕೆಲವರು ಕ್ಲಾಸಿಗೆ ಸೇರ್ಕೋಬೇಕು ಅಂತೇಳಿ ತುಂಬ ಜನ ಫೋನ್ ಮಾಡಿದ್ರು ಕೂಡ. ಇದನ್ನ ಮೇಡಮ್ ಕರ್ಬಿಟ್ಟು ಅವ್ರ ಜೊತೆನೇ ಮಾತಾಡೋಣವಾ? ಮೇಡಮ್ ಬನ್ನಿ, ನಮಸ್ಕಾರ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್.
Okay, good. Okay, ಇವತ್ತು ತುಂಬ ಜನ ಕ್ಲಾಸ್ ಮಾಡೋಣ ಅಂತ ಹೇಳಿದ್ವಿ ಅಲ್ಲಪ್ಪ, ತುಂಬ ಜನ ಫೋನ್ ಮಾಡಿದ್ದಾರೆ, ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಇವತ್ತಿಂದ ಕ್ಲಾಸಸ್ ಶುರುವಾಗಿದೆ. ಇವತ್ತು ಬೆಳಗ್ಗೆಲ್ಲ ಕ್ಲಾಸಸ್ ತೊಗೊಂಡ್ರಿ ಅಲ್ವಾ?
ಹೌದು ಮ್ಯಾಮ್. ಹಾಂ,
ಇವಾಗ ಲೈವ್ ಕ್ಲಾಸ್ ಅವ್ರಿಗೂ ಮತ್ತು ನಮಗೆ ಯೂಟ್ಯೂಬಲ್ಲಿ ಬಿಡೋ ವೀಡಿಯೋಕ್ಕೂ ಏನು ಡಿಫ್ರೆನ್ಸ್ ಅಂತ ತುಂಬ ಜನ ಕೇಳ್ತಾ ಇದ್ರು.
ಹೌದು
ಅವ್ರಿಗೆ ಲೈವಲ್ಲೇ ಹೇಳ್ಬಿಡೋಣ ಅಂದ್ಬಿಟ್ಟು ಇವತ್ತು ಎರಡೊಂದು ಆಗುತ್ತೆ ಅಂತ ಹೇಳ್ತಾ ಇರೋದು.
ಹೌದು
ಕೇಳಿಸ್ಕೊಳ್ರಿ, ನಾನು ಹೇಳೋದು ಏನಪ್ಪ ಅಂದರೆ, ನಾವು ಮಾಡೋ ವೀಡಿಯೋನ ನಿಮಗೆ ಕಳಿಸ್ತಾ ಇರ್ತೀವಿ ಯೂಟ್ಯೂಬಲ್ಲೂ ಕೂಡ, ಅದನ್ನ ನೋಡಿಕೊಂಡು ನೀವು ಮಾಡ್ತಾ ಇರ್ತೀರಾ. ಲೈವ್ ಕ್ಲಾಸಿಂದಲ್ಲ, ಈಗ ಯೂಟ್ಯೂಬಲ್ಲಿ ಇವಾಗ ನಂದು ಟೈಲರಿಂಗ್ದು ಅಲ್ಲೊಂದು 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 ಬರ್ತಾ ಇರುತ್ತಲ್ವ, ಅದೇ ಥರ ಇದರಲ್ಲೂ ಇದು ಕೂಡ ಬರ್ತಾ ಇರುತ್ತೆ. ನಮ್ಮದು ಕ್ಲಾಸ್ ಬಂದು ಲೈವ್ ಕ್ಲಾಸಲ್ಲಿ ತೊಗೊಳ್ತಾ ಇದ್ದೀವಿ. ಆ ಟೆನ್ ಡಿಸೈನ್ಸ್ ಇರುತ್ತೆ ಅಂತಲೂ ಕೂಡ ನಿಮ್ಗೆ ಹೇಳಿದ್ದೆ. ಮೊನ್ನೆ ಎಲ್ಲ ಡಿಸೈನ್ಸು ತೋರಿಸಿದ್ದೆ, ಇವಾಗಲೂ ತೋರಿಸ್ತಾ ಇದ್ದೀನಿ ನೋಡ್ರಿ. ಹತ್ತು ಡಿಸೈನ್ಸ್ ಮೇಲಿರುತ್ತೆ.
ಹೌದು ಮ್ಯಾಮ್.
ಹಾಂ, ಹತ್ತು ಡಿಸೈನ್ಸ್ ನೀವು ಹೇಳ್ಕೊಟ್ರೆ ಅವ್ರು ಇನ್ನೆಷ್ಟು ಕ್ರಿಯೇಟ್ ಮಾಡ್ಬೋದು?
ಮ್ಯಾಮ್, ಅದರಲ್ಲಿ ತುಂಬ ವೆರೈಟೀಸ್ ಕ್ರಿಯೇಟ್ ಮಾಡ್ಬೋದು ಮ್ಯಾಮ್.
ಗುಡ್ ಗುಡ್ ಗುಡ್.
ನಮಗೆ ಹಾಕೋ ಮೆಥಡು ಮತ್ತು ಅದನ್ನು ಹಾಕೋಕೆ ಬರೋದು ಮತ್ತು ಕಲರ್ ಮ್ಯಾಚಿಂಗ್ ಮಾಡ್ಕೊಳ್ಳೋದು, ಅದನ್ನು ಡಿಸೈನು ಒಂದೆರಡು ಮೂ ಒಂದು ಹತ್ತು ಡಿಸೈನ್ಸ್ ಕಲ್ತ್ವಿ ಪ ತಳ ಹಾಕೋದು ಅಂದರೆ ಆಮೇಲೆ ಬೇರೆದೆಲ್ಲ ಹಾಕೋದಕ್ಕೆ ಒಂದು ಐಡಿಯಾ ನಮಗೆ ಬಂದ್ಬಿಡುತ್ತೆ ಮ್ಯಾಮ್.
ಹಾಂ ಹ್ಞೂ ಹ್ಞೂ ಬಂದ್ಬಿಡತ್ತೆ ನೋಡಿ, ಕೇಳಿಸ್ಕೊಳ್ಳಿ. ಒಂದು ಹತ್ತು ಕ್ಲಾಸಿಗೆ ಸೇರಿಕೊಂಡು ಒಂದು ಹತ್ತು ಡಿಸೈನ್ಸ್ ನೀವು ಕಲಿತು ಅಂತಂದರೆ ನೀವೇನೇ ಒಂದು ಇಪ್ಪತ್ತು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಆ ರೀತಿ ಇವ್ರು ಹೇಳ್ಕೊಡ್ತಾ ಇದ್ದಾರೆ. ಕ್ಲಾಸ್ ಕೂಡ ಶುರುವಾಗಿದೆ. ಇಲ್ಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ಕೂಡ ಹಾಕ್ತೀವಿ, ನಿಲ್ಸಕ್ಕೆ ಹೋಗಲ್ಲ. ಕಾರಣ ಏನಕ್ಕೆ, ನನ್ನ ಉದ್ದೇಶ ಎಲ್ಲರೂ ಕಲಿಬೇಕು ಅನ್ನೋಕ್ಕೋಸ್ಕರ ವಿಡಿಯೋಸ್ ಬರ್ತಾ ಇರುತ್ತೆ. ಬಟ್ ಪೂರ್ತಿಯಾಗಿ ನಾವು ಹೇಳ್ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ನಾವು ಮೇಡಮ್ ಸ್ಯಾಲ್ರಿ ಕೊಡ್ಬೇಕಲ್ಲಪ್ಪ, ಸಂಸ್ಥೆದು ಎಲ್ಲ ಇದು ಮೇಂಟೆನೆನ್ಸ್ ಇರುತ್ತೆ, ಬಾಡಿಗೆಗಳು ಕೊಡಬೇಕು. ಹಂಗಾಗಿ ನಾವು ಚಾರ್ಜಸ್ ಮಾಡಿರ್ತೀವಿ. ಅದಕ್ಕೆ ಸಪ್ರೇಟಾಗಿ ಕ್ಲಾಸಿಗೆ ಸೇರ್ಕೊಂಡು ಕಲಿಯೋರಿಗೆ ಎಷ್ಟು ಅಂತ ನಾವು ಇಲ್ಲಿ ಲೈವಲ್ಲೇ ಹೇಳ್ಬೋದು. ಬಟ್ ಯಾಕೆ ಹೇಳಲ್ಲ ಅಂತಂದರೆ, ನಾವು ಮುಂದೆ ಏನಾದರೂ ಹೋಗ್ತಾ ಹೋಗ್ತಾ ಏನೋ ಇನ್ನೂ ಜಾಸ್ತಿ ಏನಾದರೂ ಮಾಡಿದಾಗ, ಮೇಡಮ್ ಅವತ್ತು ಇಷ್ಟೇ ಹೇಳಿದರೆ ಇವತ್ತು ಯಾಕೆ ಇಷ್ಟೇ ಹೇಳ್ತಾ ಇದ್ದೀರಾ ಅನ್ನೋದು ಬರೋದು ಬೇಡ ಅಂದ್ಬಿಟ್ಟು ಯಾರನ್ನು ಲೈವಲ್ಲಿ ವೀಡಿಯೋಸ್ ಒಂದು ಆರು ತಿಂಗಳು ಒಂದು ವರ್ಷನ ಬಿಟ್ಕೊಂಬಿಟ್ಟು ಆ ವಿಡಿಯೋ ನೋಡ್ತಾರೆ, ಮೇಡಮ್ ನೀವು ಫೀಸ್ ಹೇಳಿದ್ರಲ್ಲ ಅವತ್ತು ಅಂತ ನನಗೆ ಎಷ್ಟೋ ಸಲ ಆಗೋಗಿದೆ. ಅದಕ್ಕೋಸ್ಕರ ಲೈವಲ್ಲಿ ಫೀಸ್ ಹೇಳ್ತಾ ಇಲ್ಲ. ಯಾರಾದರೂ ಸೇರ್ಕೊತೀವಿ ಅಂತನ್ನೋರು ಈ ನಂಬರಿಗೆ ಫೋನ್ ಮಾಡಿ ಆಯಿತಾ. ಫೋನ್ ಮಾಡಿ ಕ್ಲಾಸಿಗೆ ಸೇರಿಕೊಂಡು ನೀವು ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು. ಒಂದು ತಿಂಗಳಲ್ಲಿ ನೀವೆಲ್ಲ ಕಲಿತು ಬಿಸ್ನೆಸ್ನೇ ಶುರು ಮಾಡ್ಬೋದು. ಮೇಡಮ್, ನೀವು ಎಷ್ಟು ವರ್ಷ ಆಯಿತು ಕಲಿತು? ಮನೇಲೇ ಕಲ್ತಿದ್ದಾ?
ಮ್ಯಾಮ್, ಬೇಸಿಕ್ಕು ನಾನು ನಮ್ಮ ಮನೇಲೇ ಕಲ್ತಿದ್ದು.
ಹ್ಞೂ,
ಆಮೇಲೆ ಬೇರೆ ಹೇಳ್ಕೊಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ನಾನು ಅಲ್ಲಿ ಜಾಯ್ನ್ ಆಗಿ ಒನ್ ಮಂತು ಅಲ್ಲಿ ತುಂಬ ಡಿಸೈನ್ಸು ಕಲ್ತ್ಕೊಂಡೆ.
ಡಿಸೈನ್ಸ್ ಇತ್ತು ಕಲ್ತ್ಕೊಂಡೆ. ಹ್ಞೂ
ಕಲ್ತ್ಕೊಂಡು ಹೆಚ್ಚು ಕಮ್ಮಿ ನಾನು ಕಲಿತು ಕೂಡ ತುಂಬ ಒಂಬತ್ತು ವರ್ಷದ ಮೇಲೆ ಆಗಿದೆ ಮ್ಯಾಮ್.
ಒಂಬತ್ತು ವರ್ಷ.
ಹಾಂ, ವಸ್ತ್ರಲ್ಲಿ ಹೌದು, ಅವರಿಂದ ಕಲ್ತ್ಕೊಂಡಿದ್ದು.
ಹಾಂ, ಅದೇ ಹೇಳಿದ್ರಲ್ಲ ಮದುವೆ ಆಗೋ ಹೊಸ್ತ್ರಲ್ಲಿ ನಮ್ಮ ನಾದಿನಿಯವ್ರು ಆಗ್ತಾಯಿದ್ರು ಅಂತ. ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ಸೇರಿಕೊಂಡು ತುಂಬಾ ಕಲ್ತ್ಕೊಂಡೆ.
ಕಲ್ತ್ಕೊಂಡೆ. ಹ್ಞೂ
ಅಲ್ಲಿಂದ ಇತ್ಲಾಗ ತುಂಬಾ ಬ್ಯಾ ಸಾವಿರಾರು ಬ್ಯಾಗ್ಗಳನ್ನ ಹಾಕ್ಬಿಟ್ಟಿದ್ದೀನಿ ಮ್ಯಾಮ್.
ಏ ವೆರಿ ಗುಡ್, ಚಪ್ಪಾಳೆ ತೊಟ್ಟೋಣಪ್ಪ. ಓಕೆ, ಸಾವಿರಾರು ಬ್ಯಾಗ್ಗಳು ಹಾಕಿ ಬೇರೆಯವ್ರಿಗೂ ಹೇಳ್ಕೊಡ್ತಾ ಇದ್ದೀರಾ.
ಹೌದು ಮ್ಯಾಮ್, ಹೇಳ್ಕೊಡ್ತಾ ಇದ್ರು ma'am.
Very very good, very good. ಯಾಕಂದರೆ ನಾವು ಕಲ್ತಿರೋ ವಿದ್ಯೆ, ಓಕೆ welcome, ಕಲ್ತಿರೋ ವಿದ್ಯೆ ನಮ್ಮಲ್ಲೇ ಇರಬಾರ್ದು, ಹಂಚಬೇಕು.
Thank you ma'am, thank you. ಹೌದು
ಅವಾಗ ಏನಾಗುತ್ತೆ, ತುಂಬ ಜನ ಬೆಳೀತಾರೆ. ಅದಕ್ಕೋಸ್ಕರ ನೀವು ಹೇಳ್ತೀವಿ ಬರುತ್ತೆ ಮ್ಯಾಮ್ ಅಂತ ನನ್ನ ಹತ್ರ ಶೇರ್ ಮಾಡಿದಾಗ ನಾನು ಖುಷಿಯಿಂದ ಅಂದೆ, ಏ ನೀನು ಬರುತ್ತೆ ಅಂದರೆ ಬಾ ನಾವು ಕ್ಲಾಸ್ ಮಾಡೋಣ, ಇದರಿಂದ ಸಾವಿರಾರು ಜನ ಕಲೀಲಿ.
ಹಾಂ, ಹೌದು,
ಮೊನ್ನೆ ಒಬ್ಬರು ಫೋನ್ ಮಾಡಿ ಕೇಳಿದ್ರು, ಮೇಡಮ್ ನೀವು ಹೆಂಗೆ ಇದನ್ನು ಯಾಕೆ ಅಷ್ಟೊಂದು ಇದು ಮಾಡ್ತಾ ಇದ್ದೀರಾ ಅಂತ. ನನ್ನ ವಿದ್ಯೆ ಉದ್ದೇಶ ಇದು ಕ್ಲಿಯರಾಗಿ ಹೇಳ್ತೀನಿ, ನಾವು ಕಲಿಯೋದಷ್ಟೇ ಅಲ್ಲ, ನಮ್ಮ ಹೆಣ್ಮಕ್ಳಿಗೂ ಎಲ್ಲರೂ ಕಲ್ತಿರಬೇಕು, ಅವ್ರ ದುಡಿಮೆನ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಈಗ ಯಾಕೆಂತಂದರೆ ಈಗ ಸಣ್ಣ ಪುಟ್ಟವು ಎಲ್ಲರೂ ಪ ಮಿಷನ್ನೇ ಕಲ್ತ್ಕೊಂಡು ಇದನ್ನು ಟೈಲರೇ ಹಾಗಿನ್ನಕ್ಕೆಲ್ಲ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಆಗಿಲ್ಲ, ಹೌದು,
ಇಂಟ್ರೆಸ್ಟ್ ಇದ್ದರೂ ಮಿಷನ್ ಕೊಡ್ಸಿರಲ್ಲ.
ಕೊಡ್ಸಿರಲ್ಲ.
ಅಂಥವ್ರಿಗೆ ಏನು ಮಾಡಬೇಕು, ಈಗ ಅಲ್ಲಿ ಅಂಥವ್ರಿಗೆ ಏನು ಮಾಡಬೇಕು ಅಂದ್ಬಿಟ್ಟು ಕುಚ್ಚು ಹಾಕೋದು, ಹ್ಯಾರಿ ವರ್ಕು, ಬ್ಯಾಗು, ಒಟ್ಟಿನಲ್ಲಿ ದುಡ್ಡು ಬರಬೇಕು, ಬಿಸ್ನೆಸ್ ಆಗ್ತಾ ಇರಬೇಕು, ದುಡ್ಡು ಬರಬೇಕು, ಅಂಥದ್ದು ಮಾಡಬೇಕು ಅಂತೇಳಿ ನನ್ನ ತಲೆಯಲ್ಲಿ ತುಂಬ ದಿನದಿಂದ ಹೊಡಿತಾ ಇತ್ತು.
ಹೌದು
ಈಗ ಮತ್ತೆ ಶುರು ಮಾಡಿದ್ದು.
ಹಾಂ
ಓಕೆ, ನಾನು ನೋಡಿ ಕೇಳಿಸ್ಕೊಳ್ರಿ.
ಮ್ಯಾಮ್, ಹಂಗೆ ನಿಮಗೊಂದು ಇದರಲ್ಲಿ ಕೂಡ ನಿಮ್ಗೊಂದು ಪ್ರಶ್ನೆ ಕೂಡ ಕೇಳಿದ್ರು ಅವರು, ನನಗೆ ಓದು ಬರ ಬರಲ್ಲ, ನಾನು ಕೂಡ ಏನಾದರೂ ಮಾಡ್ಬೋದಾ ಅಂತ.
ಓಕೆ, ಹಾಂ ಹಾಂ ಎಸ್ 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 ಕೊಡು ಡೌಟ್ ಅದಕ್ಕೆ ಓದಪ್ಪ, ತುಂಬ ಜನಕ್ಕೆ ಅವ್ರಿಗೆ ಆನ್ಸರ್ ಮಾಡೋಣ. ವೆರಿ ಗುಡ್ ಕ್ವಶನ್ ಕೇಳಿದೆ. ಫೋನ್ ತರೋಗಿ. ಇದಕ್ಕೆ ವಿದ್ಯೆ ಬೇಕು ಅಂತಿಲ್ಲ, ನೀವು ಓದಿರಲೇಬೇಕು ಅಂತ ಈ ಕ್ಲಾಸು ಅಂತಲ್ಲ, ಟೈಲರಿಂಗ್ ಆಗಲಿ, ಆರಿ ವರ್ಕ್ ಆಗಲಿ, ಕುಚ್ಚಾಗಲಿ, ಬ್ಯಾಗ್ ಆಗಲಿ, ಹುಲ್ಲನ್ನು ಪ್ರತಿ ಒಂದಕ್ಕೂ ನೀವು ಓದಿರಬೇಕು, ಸ್ಕೂಲ್ಗೆ ಹೋಗಿರಬೇಕು ಅನ್ನೋದಿರಲ್ಲ. ನಿಮಗೆ ಟ್ಯಾಲೆಂಟ್ ಇದ್ದರೆ, ನಿಮಗೆ ಬುದ್ಧಿ ಇದು ನಾನು ಹೊಲಿತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಕಾನ್ ಕಾನ್ಫಿಡೆನ್ಸ್ ಇತ್ತು ಅಂದರೆ ಆರಾಮಾಗಿ ಕಲಿಬೋದು, ಓದೇ ಬೇಕು ಅಂತೇನಿಲ್ಲ. ಅರ್ಥ ಆಯ್ತಾ? ಹಂಗಾಗಿ ನೀವು ಕಲ್ತ್ ಕ್ಲಾಸಿಗೆ ಸೇರ್ಕೊಂಡಾದ್ರೂ ಕಲ್ತ್ಕೊಳ್ಳಿ, ಯೂಟ್ಯೂಬ್ ನೋಡಿಕೊಂಡು. ಆದರೆ ಯೂಟ್ಯೂಬಲ್ಲಿ ಅಲ್ಲೊಂದು ಅಲ್ಲೊಂದು ವೀಡಿಯೋಸ್ ಬರುತ್ತೆ. ಇವ್ರು ನಮ್ಮ ಮ್ಯಾಮ್ ಹೇಳಿದ್ರು ನಾವು ಕ್ಲಾಸಿಗೆ ಹೋಗಿ ಒಂದು ತಿಂಗಳಲ್ಲೇ ಪರ್ಫೆಕ್ಟ್ ಆದೆ ಅಂತ. ಇಲ್ಲಿಂದ ತುಂಬ ಟೈಮ್ಗಳು ತೊಗೊಳುತ್ತೆ ಅಷ್ಟೇ. ಓಕೆ, ಸ್ಟಾರ್ಟಿಂಗಿಂದ ಒಂದೊಂದು ಓದೋಣವಾ, ಆನ್ಸರ್ ಕೊಡೋಣವಾ?
ನೋಡಿ ಮ್ಯಾಮ್,
ಮೇಡಮ್ ನನಗೆ ಓದೋಕೆ ಬರೋಕೆ ಬರೆಯೋಕೆ ಬರಲ್ಲ, ನಿಮ್ಮ ಆನ್ಲೈನ್ ಕ್ಲಾಸ್ ತೊಗೋಬೋದಾ ಅಂತ.
ಬರ ಬ
ಎಸ್, ಓದು ಬರ ಬೇಕಿಲ್ಲ ಕಣ್ರ, ಹಂಗೆ ಆರಾಮಾಗಿ ನೀವು ಕಲಿಬೋದು. ಓಕೆ, ಅವ್ರವ್ರದ್ದು ಅವತ್ತು ಹಾಕಿರೋ ವೀಡಿಯೋಸ್ನ ಕಮೆಂಟ್ಸ್ ಮಾಡಿಬಿಟ್ಟು ಶುರು ಮಾಡೋಣ. ಏನೇನು ಕಮೆಂಟ್ಸ್ ಬಂದಿದ್ಯಪ್ಪ?
ಮ್ಯಾಮ್ ಮೇಡಮ್, ಈ ಬ್ಯಾಗ್ ಹಾಕೋಕೆ ಮರ್ತಿತ್ತು, ಆದರೆ ಮರೆತು ಹೋಗಿತ್ತು, ಈಗ ನೆನಪು ಮಾಡಿಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು.
ಹ್ಞೂ, ಯಾರಪ್ಪ?
ಮ್ಯಾಮ್ ಬಸಮ್ಮ ಅನ್ನೋರು ಹಾಕಿದ್ದಾರೆ.
ಹಾಂ, ಬಸಮ್ಮವರೇ ಕೇಳಿಸ್ಕೊಳ್ಳಿ, ಮರ್ತೋಗಿತ್ರ ನಿಮಗೆ, ಇವಾಗ ಕಲ್ತ್ಕೊಂಡ್ರಾ, ನೆನಪು ಮಾಡ್ಕೊಂಡ್ರಾ? ಸರಿ, ಕಲ್ತ್ ಇವಾಗ ಚೆನ್ನಾಗಿ ಬ್ಯಾಗ್ಗಳು ಹಾಕಿ ಇದನ್ನು ಬಿಸ್ನೆಸ್ ರೂಪಗೆ ಟರ್ನ್ ಮಾಡ್ಕೊಳ್ಳಿ ಆಯಿತಾ? ಇವಾಗೆಲ್ಲ ಚೆನ್ನಾಗಿ ಕಲ್ತ್ಕೊ ನೋಡ್ಕೊಂಡ್ರಿ, ನೆನಪಾಗಿರುತ್ತೆ. ಯಾಕಂದರೆ ಆ ವಿದ್ಯೆ ಯಾವತ್ತೂ ಮರೆಯೋಗ ಮರ್ತೋಗಲ್ಲ. ಸ್ವಲ್ಪ ಒಂಚೂರು ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತೆ. ಇವಾಗ ತೋರಿಸಿದೀವಿ ಅಲ್ಲ, ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀವಿ. ನೋಡಿಕೊಂಡು ಅದನ್ನು ಚೆನ್ನಾಗಿ ಹಾಕಿ ಬೇರೆಯವ್ರಿಗೂ ಸೇಲ್ ಮಾಡಿ ಒಂದಷ್ಟು ದುಡ್ಡು ಮಾಡ್ಕೊಳ್ಳಿ. Okay, next.
ಉಮಾ ಅನ್ನೋರು ಹಾಕಿದ್ದಾರೆ ಮ್ಯಾಮ್, ನೀವು ರನ್ನಿಂಗ್ ವಯರ್ನ ಕಾಂಟ್ರಾಸ್ಟ್ ತೊಗೊಂಡಿದ್ರೆ ಹೊಸದಾಗಿ ಕಲಿಯೋರಿಗೆ ಅರ್ಥ ಆಗ್ತಿತ್ತು.
ಹ್ಞೂ ಹಾಂ, ನಾವು ಪಿಂಕ್ ಕಲರ್ ಒಂದೇ ಹಾಕಿದ್ದೀವಲ್ಲ, ಡಬಲ್ ಕಲರ್ ಹಾಕಿದರೆ ಚೆನ್ನಾಗಿರೋದು ಅಂತ ನೆಕ್ಸ್ಟ್ ಟೈಮ್ ತೊಗೊತೀವಿ.
ಕಂಟಿನ್ಯೂ ಮಾಡಿದ್ದು.
Thank you. ಹ್ಞೂ
ಸವಿತಾ ಅನ್ನೋರು, ಸೂಪರ್ ಮೇಡಮ್, ಪುಟ್ಟ ಬ್ಯಾಗ್ ತುಂಬ ಚೆನ್ನಾಗಿದೆ.
ಹಾಂ
ನಮ್ಮ ಅಮ್ಮ ಚಿಕ್ಕಮ್ಮ ಹಾಕ್ತಿದ್ರು, ಅದನ್ನು ನೋಡಿ ನಾನು ಕಲಿತಿದ್ದೇನೆ.
ಹ್ಞೂ
ನಿಮ್ಮ ವಿಡಿಯೋ ನೋಡಿ ನಾನು ಒಂದು ಪುಟ್ಟ ಬ್ಯಾಗ್ ಆಗಬೇಕು ಅಂತ ಆಸೆ ಆಗ್ತಿದೆ.
ಹ್ಞೂ
ಖಂಡಿತ ನಾನು ಒಂದು ಬ್ಯಾಗ್ ಹಾಕ್ತೀನಿ ಮ್ಯಾಮ್. ಧನ್ಯವಾದಗಳು ನಿಮ್ಮಿಬ್ಬರಿಗೂ.
thank you so much.
Thank you.
<laughs> Okay, ಹಾಕು ಪುಟ್ಟ, ಇನ್ನು ಚಿಕ್ಕದು ಹಾಕು, ಅದಷ್ಟು ಇನ್ನೇ ಮಕ್ಕಳಿಗೆಲ್ಲ ಹಾಕಾಕಿ ಕೊಟ್ಟು ಅದನ್ನ ಬಿಸ್ನೆಸ್ ರೂಪಲ್ಲಿ ಟರ್ನ್ ಮಾಡ್ಕೊಳ್ಳುವಂತೆ. ಓಕೆ, ನೆಕ್ಸ್ಟ್.
ವಿಜಯ ಯಶವಂತ್ ಅನ್ನೋರು, ಮೇಡಮ್ ಸ್ವಲ್ಪ ದೊಡ್ಡ ಬ್ಯಾಗ್ ಹಾಕಿ ತೋರಿಸಿಕೊಡಿ ಪ್ಲೀಸ್.
ಹ್ಞೂ ಹಾಂ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬರುತ್ತೆ.
ಮ್ಯಾಮ್ ಸೇಮೇ ಇದೆ ಒಂದು ಮೂರು ನಾಲ್ಕು.
ಓಕೆ, ಹ್ಞೂ ಹ್ಞೂ
ಮ್ಯಾಮ್ ಅಶ್ವಿನಿ ಅನ್ನೋರು ಕೇಳಿದ್ದಾರೆ, where is your location ma'am?
Okay, ನಮ್ಮ ಲೊಕೇಶನ್ ಎಲ್ಲಿದೆ ಅಂತ ಕೇಳಿದ್ದಾರೆ ಅಲ್ವಾ?
ಹಾಂ
ನಮ್ಮದು ಚಿಕ್ಕಬಿದ್ರಕಲ್ಲು ಅಂತೇಳಿ ಬೆಂಗಳೂರಲ್ಲಿರೋದು. ಚಿಕ್ಕಬಿದ್ರಕಲ್ಲು ಹೈಕ್ಯಾ ಮತ್ತು ಜಿಂದಾಲ್ ಕೆಲವರಿಗೆ ಪೀಣ್ಯ ದಾಸರಳ್ಳಿ ರೋಡಲ್ಲಿ, ನೆಲಮಂಗ್ಲ ರೋಡಲ್ಲಿ ಗೊತ್ತಿರುತ್ತೆ, ಇನ್ನು ಹೊರಗಡೆಯವ್ರಿಗೆ ಗೊತ್ತಿಲ್ಲ. ನೆಲಮಂಗ್ಲ ರೋಡಲ್ಲಿರೋದು. ನೆಲಮಂಗ್ಲ ಹತ್ರ ಅಲ್ಲ, ಪೀಣ್ಯ ದಾಸರಳ್ಳಿ ಎಲ್ಲ ಇದೆಯಲ್ಲ, ಹೈಕ್ಯಾ ಜಿಂದಾಲ್ ಎಲ್ಲ ಇದೆಯಲ್ರಪ್ಪ, ಅಲ್ಲಿ ಮಧ್ಯದಲ್ಲೇ ಚಿಕ್ಕಬಿದ್ರಕಲ್ಲಿರೋದು. ಲೈವಿಗೆ ಬಂದು ಕಲಿತೀವಿ ಅಂದ್ರೆ ಬನ್ನಿ. ಇನ್ನು ಆರಿ ವರ್ಕು ಎಲ್ಲ ಇರುತ್ತೆ, ಕುಚ್ ಕ್ಲಾಸ್ ಎಲ್ಲ ಇರುತ್ತೆ, ಬ್ಯಾಗು ಎಲ್ಲ ಸೇರ್ಕೊಂಡು ಕಲ್ತ್ಕೊಂಡು ಒಂದೇ ಸಲ ಬೆಳಗ್ಗೆ ಬಂದುಬಿಟ್ರೆ ಟೈಲರಿಂಗು ಆಗುತ್ತೆ, ಕುಚ್ಚು ಆಗುತ್ತೆ, ಆರಿ ವರ್ಕ್ ಆಗುತ್ತೆ, ಬ್ಯಾಗ್ ಆಗುತ್ತೆ, ಒನ್ ಬೈ ಒನ್ ಬೈ ಕಲ್ತ್ಕೊಂಡ್ಬಿಟ್ಟು ಹೋಗ್ರುವಂತೆ. ಓಕೆನಾ? ಸರಿ, ಟೈಮ್ ಆಗ್ತಾ ಹೋಗುತ್ತೆ, ಶುರು ಮಾಡಿ.
ಮ್ಯಾಮ್ ಇನ್ನೊಬ್ಬರು ಒಂದು ಕೇಳಿದ್ದಾರೆ, ಬೆಸ್ಟ್ ಕ್ವಾಲಿಟಿ ವಯರ್ ಯಾವುದು ತಿಳಿಸಿಕೊಡಿ.
ಹಾಂ, ಓಕೆ, ಕ್ವಾಲಿಟಿ ವೈರ್ ಅದನ್ನು ತೋರಿಸ್ಬಿಟ್ಟೆ ಹೇಳಿ, ಹೇಳಿದ್ರೆ ಕೆಲವೊಂದು ಸಲ ಅರ್ಥ ಆಗಲ್ಲ.
ಹಾಂ ಹಾಂ
ನೀವು ಯಾವ್ದು ಯೂಸ್ ಮಾಡ್ತೀರಾ ಅನ್ನೋದನ್ನ ತೋರಿಸ್ಬಿಟ್ಟೆ ಅವ್ರಿಗೆ ಹೇಳಿ. ಓಕೆನಾ? ಸರಿ, ಶುರು ಮಾಡ್ತೀರಾ? ನನ್ನ ಕ್ಲಾಸಿಗೆ ಟೈಮ್ ಆಯಿತು ಅದಕ್ಕೆ.
ಓಕೆ ಮ್ಯಾಮ್.
ಸರಿ ಕಣ್ರೋ, ಅವ್ರು ಹೇಳ್ಕೊಡ್ತಾರೆ, ಚೆನ್ನಾಗಿ ಕಲ್ತ್ಕೊಳ್ಳಿ. ಇಲ್ಲ ನಾವು ಒಂದು ತಿಂಗಳಲ್ಲೇ ಚೆನ್ನಾಗಿ ಕಲ್ತ್ಕೊಂಡು ಬಿಸ್ನೆಸ್ ಮಾಡ್ತೀವಿ ಮ್ಯಾಮ್, ಒಂಚೂರು ಕ್ಲಾಸಿಗೆ ಸೇರ್ಕೊತೀವಿ ಏನಾದ್ರು ಈ ನಂಬರಿಗೆ ಫೋನ್ ಮಾಡಿ ಕ್ಲಾಸಿಗೆ ಸೇರ್ಕೊಳ್ಳಿ. ಲೈವ್ ಕ್ಲಾಸ್ ಇರುತ್ತೆ, ಲೈವಲ್ಲಿ ಹೇಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದು ವಾಟ್ಸ್ ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ಕಲ್ತ್ರೆ ಏನಪ್ಪ ಅಂತಂದರೆ, ನೋಡಿ ಸರಿ ತಪ್ಪು ಹೇಳೋರು ಯಾರೂ ಇಲ್ಲ.
ಗೊತ್ತಿರಲ್ಲ, ಹೌದು
ಹಾಂ, ಈಗ ನೀವು ಫಸ್ಟೆಲ್ಲ ನೀವು ಕ್ಲಾಸ್ಗೆ ಹೋಗಿ ಕಲ್ತಿದ್ದ ಕಾರಣ ಹೇಳಿ, ಏನು ಕೇಳಿ
ಮ್ಯಾಮ್. ನಾನು ಹಾಕ್ತಾ ಇದ್ದೆ, ಬಟ್ ಏನಾದ್ರು ಮಿಸ್ಟೇಕ್ ಆದರೆ ಅದು ಸರಿ ಮಾಡ್ಕೊಳಕ್ಕೆ ಬರ್ತಾ ಇರಲಿಲ್ಲ.
ಬರ್ತಾ ಇರಲಿಲ್ಲ.
ಎಲ್ಲರೂ ಮಧ್ಯೆ ಮಿಸ್ ಆಯಿತು ಅಂತಂದಾಗ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ,
ಒಂದೊಂದ್ಸಲ ಫುಲ್ಲು ಬ್ಯಾಗ್ ಅಳದ್ಬಿಟ್ಟು ಹೊಸ್ದಾಗಿ ಹಾಕೋಕೆ ಹೋದರೆ ವೈರ್ ವೇಸ್ಟ್ ಆಗಿರ್ತಿತ್ತು.
ವೇಸ್ಟ್ ಆಗಿರ್ತೈತೆ. ಹಾಂ ಹಾಂ,
ಅದಕ್ಕೋಸ್ಕರ ಕೊನೆಗೆ ಇದನ್ನು ತಿಳ್ಕೊಂಬಿಟ್ಟು ನಾನು ಆಮೇಲೆ ಕಲ್ತಿದ್ದು.
ಗುಡ್. ಒಂದೇ ತಿಂಗಳು ಕಂಡ್ರು ನೀಟಾಗಿ ಕಲ್ತ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಬ್ಯಾಗ್ಗಳು ಹಾಕ್ರುವಂತೆ. ಸರಿ, ಇವಾಗ ಅವ್ರು ಹೇಳ್ಕೊಡ್ತಾರೆ, ನೀವು ನೋಡಿಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಕ ಎಲ್ಲ ಮುಗಿದ್ಮೇಲೆ ನನ್ನನ್ನು ಕರೀರಿ.
ಓಕೆ ಮ್ಯಾಮ್, ಆಯಿತು.
ಓಕೆ, ಸರಿ ಕಣ್ರಿ, ಹೇಳ್ಕೊಡ್ರೋ.
ಓಕೆ, ನೀವು ಅವಾಗಲೇ ನಾನು ಮ್ಯಾಮ್ ಹತ್ರ ಮಾತಾಡುವಾಗ ಯಾರೋ ಕೇಳಿದರು ಯಾವ ವಯರ್ ಕ್ವಾಲಿಟಿ ಚೆನ್ನಾಗಿದೆ, ನಾವು ಯಾವ ವಯರ್ನ ತೊಗೋಬೇಕು ಅಂತ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ ವಯರು, ಈ ಸ್ವಸ್ತಿಕ್ ಮಾರ್ಕಲ್ಲೇ ತುಂಬ ಇದರಲ್ಲಿ ವೆರೈಟಿ ವಯರ್ ಬರುತ್ತೆ. ಬಟ್ ನೀವು ಈ ಕ್ವಾಲಿಟಿ ಗೋಲ್ಡ್ ಕೆನ್ನಲ್ಲಿ ತಗೊಳ್ಳಿ, ಈ ವಯರು ತುಂಬ ಚೆನ್ನಾಗಿದೆ.
ಓಕೆ, ನೆಕ್ಸ್ಟ್ ನಾವಿನ್ನು ಬ್ಯಾಕ್ ಕಂಟಿನ್ಯೂ ಮಾಡೋಣ.
ಅದೊಂದು ಖಾಲಿ ಇದು ಕಮ್ಮಿ ಪ್ರೈಸ್ ನಾನ್ನೂರು ಆರುನೂರು ಆರುನೂರು ರೂಪಾಯಿ ಪೇ ಮಾಡಿ ಕಳಿಸಿ ಬೆಂಗಳೂರು ಬೆಂಗಳೂರು ನಾಲ್ಕು.
ನಾವು ಬ್ಯಾಕ್ ಫುಲ್ ಇಲ್ಲಿವರೆಗೂ ಹಾಕೋದಕ್ಕೆ ಹೇಳಿದೆ, ಮೇಲ್ಗಡೆ ಸ್ವಲ್ಪ ವಯರ್ನ ಬಿಟ್ಬಿಟ್ಟು ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ನೋಡಿ ನಾನು ಅಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ನಾನು ನಿಮಗೆ ಗೊತ್ತಾಗಲಿ ಅಂತ ರನ್ನಿಂಗ್ ವಯರ್ ಕೂಡ ಕಟ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ.
ಬಟ್ ಅದೇನಿಲ್ಲ ವೈರ್ ಕ್ವಾಲಿಟಿ. ಹಾಂ, ಅಲ್ಲೇ ನಾನು ಒಂದು ನನಗೆ ಅದರಲ್ಲಿ ಇನ್ನೊಂದು ಕಾಪಿ ಮಾಡೋದು ತುಂಬ
ಈಗ ರನ್ನಿಂಗ್ ವಯರ್ ಏನಪ್ಪ ಅಂತಂದರೆ ಒಂದು ಎರಡು ಮೂರು ಇಂಚಷ್ಟು ಸ್ವಲ್ಪ ಹೀಗೆ ಬಿಟ್ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗತ್ತೆ.
ಇದು ಜಾಸ್ತಿ ಇಟ್ಟಿದ್ದೀನಿ.
ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಯಾಕೆಂದರೆ ಗಟ್ಟಿಯಾಗಿರುತ್ತೆ ನಾವು ಜಾಸ್ತಿ ಕಟ್ ಮಾಡ್ಕೊಂಡು ಒಳಗಡೆ ವಯರ್ ಸೇರಿಸೋದ್ರಿಂದ.
ಈಗ ಅದನ್ನ ಅಂತ ಈಗ ಅವ್ರಿಗೆ ಬೇಕಾದ್ರೆ
ಓಕೆ, ನಮಗೆ ಇದನ್ನು ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ನೋಡಿ, ನೆಕ್ಸ್ಟ್ ಇನ್ನು ನಾವೇನು ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ.
ಇದರಲ್ಲಿ ಬಿರಿಯಾನಿ ಎಲ್ಲ ಏನಿದೆ ಈ ಥರ
ಈ ವಯರ್ ಏನಿದೆ ಇದನ್ನು ಈ ರೀತಿಯಾಗಿ ಒಳಗಡೆ
ಹಾಂ, ಅಲ್ಲ, ಇದೆಲ್ಲ ಇದೆ, ಪ್ಯಾಕೆಟ್ ಎಲ್ಲ ಇದೆ, ಸ್ಟ್ಯಾಂಡ್ ಇರಲಿಲ್ಲ.
ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇಲ್ಲಿ ಈ ವಯರ್ ಒಳಗಡೆ ನಾವು ತೋ ತೂರಿಸ್ಕೋಬೇಕಾಗತ್ತೆ. ಸೊ ಈ ಥರ ಗೊತ್ತಾಗಲಿಲ್ಲ ಅಂದರೆ ಒಂದು ನಿಮಿಷ ನಿಮಗೆ ಇದನ್ನು ಈ ಥರ ಉಲ್ಟಾನೂ ಮಾಡ್ಕೋಬೋದು, ಆರಾಮಾಗಿ ಈ ಥರ ಉಲ್ಟಾ ಮಾಡ್ಕೊಂಬಿಡಿ.
ಹೌದು ಹೌದು. ಹ್ಞೂ ಹ್ಞೂ
ಆವಾಗ ನಿಮಗೆ ವಯರ್ನ ಒಳಗಡೆ ಸೇರಿಸೋದಕ್ಕೆ ಈಸಿ ಆಗುತ್ತೆ.
ಹ್ಞೂ ಹ್ಞೂ. ಇಲ್ಲ, ಮಾಮೂಲಿ
ನೋಡಿ ನಿಧಾನಕ್ಕೆ ಮಾಡ್ಕೊಳ್ಳಿ, ತುಂಬ ಅವಸರ ಅವಸರವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಫಾಸ್ಟಾಗಿ, ಏಕೆಂದರೆ ವಯರ್ ಇಂಚ್ಕೊಂಡ್ಬಿಡುತ್ತೆ.
ಹ್ಞೂ
ನಾವು ತುಂಬ ಪ್ರೆಷರ್ ಹಾಕಿ ಎಳೆದಾಗ ವಯರು ಜಾಸ್ತಿ ಹಿಂಚ್ಕೊಂಡ್ಬಿಡುತ್ತೆ.
ಹ್ಞೂ
ಸೊ ನೋಡಿ, ಇವಾಗ ಕಾಣಿಸ್ತಾ ಇದೆ ಅಲ್ಲ ನಿಮಗೆ, ನಾನು ಇಲ್ಲಿ ಕಟ್ ಮಾಡಿರೋ ರನ್ನಿಂಗ್ ವಯರು. ಈ ವಯರ್ನ ಈ ಮೊದಲನೇ ಏನಿದು ಇದೆ ಆ ಒಂದು ಇದನ್ನು ಬಿಟ್ಬಿಟ್ಟು ಈ ಇದರಿಂದ ನಾವು ಹಾಕಬೇಕಾಗತ್ತೆ.
ಹ್ಞೂ
ನಾವು ಈ ಫಸ್ಟ್ not ಏನಿದೆ ಇದು, ಆ ನಾಟ್ನ ಬಿಟ್ಬಿಟ್ಟು ನೆಕ್ಸ್ಟ್ ಸೆಕೆಂಡ್ ನಾಟಿಂದ ನಾವು ವಯರ್ನ ಸೇರಿಸ್ಕೋಬೇಕು.
ಹಾಂ.
ಇದೇನಿದೆ ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಈ ರೀತಿಯಾಗಿ ಅದ್ರ ಒಳಗಡೆ ಸೇರಿಸ್ಕೋಬೇಕು. ಇದೆಷ್ಟು ಉದ್ದ ಬಿಟ್ಟಿರ್ತೀವಿ ನಾವು ಅಷ್ಟು ಫುಲ್ ಇದ್ರೊಳಗಡೆನೆ ತೂರಿಸ್ಕೊಳ್ಳೋಣ. ಸ್ವಲ್ಪ ನೋಡಿ ವಯರ್ನ ಜಾಸ್ತಿನೇ ಬಿಟ್ಕೊಳ್ಳಿ, ಯಾಕೆಂದರೆ ಅದು ಕಿತ್ಕೊಂಡು ವಾಪಸ್ ರಿಟರ್ನ್ ಬರಬಾರ್ದಲ್ವ ಎತ್ತಿದಾಗ ಮಾಡಿದಾಗ. ಅದು ಗಟ್ಟಿಯಾಗಿ ತುಂಬ ವರ್ಷ ಬಾಳಿಕೆ ಬರಬೇಕು ಅಂದರೆ ಈ ವಯರ್ ನಾವು ಏನು ಸೇರಿಸ್ತೀವಲ್ಲ ಇದು ಮೇಯ್ನ್ ಮುಖ್ಯವಾಗಿರುತ್ತೆ.
ಹ್ಞೂ. ಹ್ಞೂ. ಹಾಂ.
ನೋಡಿ ಈ ಥರ ನೋಡಿ, ನಾನು ಲಾಸ್ಟ್ವರೆಗೂ ಈ ಥರ ವಯರ್ನ ಸೇರಿಸಿದ್ದೀನಿ.
ಅಲ್ಲ, ಅಂದ್ರೆ ಕಲಿತಾ ಇರೋದ್ರಿಂದ ನಾನು ಅದರಿಂದಲೇ ಇಂಪ್ರೂವ್ ಆಗಿರೋದು ಎಲ್ಲ ನಾನು ಅದನ್ನೇ ಇದು ಮಾಡೋದು. ಈಗ ನಾನು ಕ್ಲಾಸ್ ರೂಮು ಜನ ಇನ್ನೂ ಬರ್ತಾನೆ ಇದ್ದಾರೆ, ತುಂಬ ಆನ್ಲೈನ್ ಮಾಡ್ತಾರೆ,
ಹ್ಞೂ ನೋಡಿ, ನಾನು ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ, ಕಾಣಿಸ್ತಿದೆ ಅಲ್ಲ ನೋಡಿ, ಫುಲ್ ಕಂಪ್ಲೀಟ್ ಆಗಿದೆ ಇವಾಗ.
ಇದು ಹೊಸ ನಾವು ನಮಗೆ ತುಂಬ
ಈಗ ಈ ವಯರ್ನೆಲ್ಲ ಏನು ಮಾಡಬೇಕು ಅಂದರೆ, ಸೊ ಇದನ್ನು ಈಗ ರಿವರ್ ಈ ರೀತಿಯಾಗಿ ಒಳಗಡೆಗೆ ಸೇರಿಸ್ಬೇಕಾಗತ್ತೆ. ನೋಡಿ ಈ ಥರ ಬರಬೇಕು. ಸೊ ಇದನ್ನು ಕೂಡ ಯಾವ ಥರ ಹಾಕೋದು ಅಂತ ತೋರಿಸ್ತೀನಿ. ಸೊ ನಾವಿಲ್ಲಿ ಶ್ ಆ ಒಳಗಡೆ ಸೇರಿಸಿದ್ವಲ್ಲ ಅಲ್ಲಿಂದನೇ ಶುರು ಮಾಡ್ಕೊಳ್ಳೋಣ. ಇದು first knot, second knot, third ನಾಟ್ಗೆ ನಾವು ಈಗ ವಯರ್ ಸೇರಿಸ್ಬೇಕು. ಮೇಲ್ಗಡೆ ಫಸ್ಟ್ ಇರೋವಂಥ ಎರಡು ನಾಟ್ನ ಬಿಡಬೇಕಾಗತ್ತೆ. ನೋಡಿ, ತರ್ಡ್ ಒನ್ಗೆ ನಾನು ಈ ಥರ ವಯರ್ನ ಸೇರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಅದೆಷ್ಟಿದೆ ಅಷ್ಟನ್ನು ಈ ರೀತಿಯಾಗಿ ಒಳಗಡೆಗೆ ತೂರಿಸ್ಕೋಬೇಕು.
ಹ್ಮ್ ಹ್ಮ್.
ಅದಕ್ಕೆ ಮಧ್ಯದಲ್ಲಿ ಇಟ್ಕೊಂಡಿದ್ದು.
ಓಕೆ, ನೋಡಿ ಈ ರೀತಿಯಾಗಿ. ಸೊ ಎಲ್ಲ ವೈಯರ್ನು ಇದೇ ರೀತಿ ನಾವು ಪೂರ್ತಿಯಾಗಿ ಹಾಕ್ಕೊತಾ ಹೋಗಬೇಕು.
ಹ್ಞೂ. ಅಯ್ಯಯ್ಯೋ. ಹಾಂ.
ವೈಯರು ಸ್ವಲ್ಪ ಜಾರುತ್ತೆ, ನಿಧಾನವಾಗಿ ಹಾಕ್ಕೊಳ್ಳಿ. ಇಲ್ಲಿ ಹಾಕುವಾಗ ಈ ರೀತಿ ಉಲ್ಟಾ ಮಾಡ್ಕೋಬೇಡಿ, ಸೀದಾನೇ ಹಾಕ್ಕೊಳ್ಳಿ.
ಹ್ಞೂ.
ಇಲ್ಲಾಂದರೆ ನಾವು ಬ್ಯಾಗ್ ಒಳಗಡೆ ಏನಾದ್ರು ಇಟ್ಟು ತೆಗೆಯುವಾಗ ಕೈಗೆ ಇದು ತರ್ಚ್ಕೊಳ್ಳುತ್ತೆ.
ಹೌದು.
ಸೊ ಈ ರೀತಿ ನಯಾಸಿರೋದು ಒಳಗಡೆ ನೇರವಾಗಿ ಬಂದರೆ ನಮಗೆ ಏನೂ ಆಗಲ್ಲ.
ಹ್ಞೂ. ಎಷ್ಟು ಜನ ಹೇಳ್ಬೇಕಾಯ್ತು? ಹ್ಞೂ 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 ಹ್ಞೂ
ಈ ರೀತಿಯಾಗಿ ಎಳೆದು ಹಾಕಬೇಕು. ನೋಡಿ ಇಲ್ಲಿ ಇದು ಫೋಲ್ಡ್ ಆಗಿದೆ ನಮಗೆ.
ಹ್ಞೂ.
ನಾನು ಏನು ಎರಡು ತೋರಿಸಿದ್ದೆ ಅಲ್ವಾ, ಇದು ಈ ರೀತಿಯಾಗಿ ಫೋಲ್ಡ್ ಆಗಬೇಕು. ಈ ಫಸ್ಟ್ ನಾಟು ಈ ಸೆಕೆಂಡ್ ನಾಟ್ಗೆ ಈ ರೀತಿ ಟಚ್ ಆಗಬೇಕು.
ಹ್ಞೂ ಹ್ಞೂ
ಆ ರೀತಿ ಎಳೆದು ಹಾಕ್ಕೋಬೇಕು.
ಹ್ಞೂ.
ಜಾಸ್ತಿ ವಯರ್ನ ಎಳಿಬೇಡಿ. ಇದು ಇಲ್ಲಿ ತರ್ಡ್ ಒನ್ ನಾಟ್ಗೆ ನಾ ಟಚ್ ಆಗೋ ರೀತಿ ಇಷ್ಟು ಎಳ್ಕೋಬೇಕು.
ನಾನು ಯಾವ ಕೊಟ್ಟಿಲ್ಲ, ಅವ್ರು ಎಷ್ಟು ಚೀಟಿ ಕೊಟ್ಟಿದ್ರು ಅಷ್ಟನ್ನೇ ಎರಡು ಮೂರು ಓಡಾಡ್ಕೊಂಡು ತಂದು ಒಂದೇ ಸಲ ಸಿಗೋದೇ ಇಲ್ಲ. ಹ್ಞೂ ಹ್ಞೂ, ನಾನೇನು ಮಾಡೋದು?
ಓಕೆ, ಇದು ಕಂಪ್ಲೀಟ್ ಆಯಿತು. ಸೊ ಇದೇ ರೀತಿ ಎಲ್ಲ ವಯರ್ನೂ ತರ್ಡ್ ನಾಟ್ಗೆ ಈ ರೀತಿ ಹಾಕೋತಾ ಬರಬೇಕು. ಸೇಮ್ ಇದೇ ರೀತಿ ಎಲ್ಲ ವಯರ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಪೂರ್ತಿ ಇದೇ ರೀತಿಯಾಗಿ
ಯಾವ
ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಇದು ಅರ್ಥ ಆಯಿತು ಅನ್ಕೋತೀನಿ. ನೀವು ಈ ವಯರ್ನೆಲ್ಲ ಪೂರ್ತಿಯಾಗಿ ಸೇರಿಸಿ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕೈನ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ.
ನಾನೇನು ಮಾಡೋದಪ್ಪ ಅಂತ.
ಒಂದು ಸ್ವಲ್ಪ ಹಾಕಿ ತೋರಿಸ್ತೀನಿ ನೋಡಿ, ಅವಾಗ ನಿಮಗೆ ಯಾವ ಥರ ಕಾಣುತ್ತೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ, ಸರಿ ಸರಿ. ಹಾಂ, ಇಲ್ಲ, ಹುಡುಗರು ಎಲ್ಲೋ ಬರ್ತಾ ಇದ್ರು. ನೀವು ಫೋನ್ ಮಾಡಿದ್ರಲ್ಲ, ಅದಕ್ಕೆ ನಾವು ಬಂದ್ವಿ. ಹ್ಞೂ. ಸರಿ, ಏನಾದ್ರು ಹೇಳ್ಬೇಕಿತ್ತಾ? ಹ್ಞೂ. ಓಕೆ. ಹ್ಞೂ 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 ಹ್ಞೂ, thank you. ಹೌದು ಹೌದು, ಅದೆಲ್ಲೂ ಸಿಗೋದು ಇಲ್ಲ, ನಾವೇ ಸಿಕ್ಕಿದ್ದೀವಲ್ವಾ. ಅದೇನೋ ನೆಕ್ಸ್ಟ್ ಅಲ್ಲಿ. ಹ್ಞೂ. ಓಕೆ ಓಕೆ. ಒಂದೇ ದಿನ ಫೋಟೋ ಎತ್ಕೊಂಡ್ಬಂತಲ್ಲ ಸುಮ್ಮನೆ.
ನೋಡಿ ಈ ಥರ ಕಾಣಿಸ್ತಿದೆ ಅಲ್ಲ ಈಗ ನಿಮ್ಗೆ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಇದಂತ. ಹೀಗೆ ಒಳಗಡೆಯಿಂದನೂ ತೋರಿಸ್ತೀನಿ ನೋಡಿ. ಇವಾಗ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಪೂರ್ತಿಯಾಗಿ ನೀವು ಹಾಕಿದಾಗ ತುಂಬಾ ಚೆನ್ನಾಗಿ ಬರುತ್ತೆ.
ಇಲ್ಲ,
ಮ್ಯಾಮ್ ಇದು ಕಂಪ್ಲೀಟ್ ಆಯಿತು, ಬನ್ನಿ.
ಬಂದೆಪ್ಪ.
ಮ್ಯಾಮ್.
ಓಕೆ, ಆಫ್ ಮಾಡು, ಆಫ್ ಮಾಡು. ಓಕೆ, ರೆಡಿ ಆಯಿತಾ?
ನೋಡಿ ಮ್ಯಾಮ್, ಇಷ್ಟು ಸೇರಿಸಿದ್ದೀನಿ,
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಬಂದಿದೆ ಅಂತ.
ಓಕೆ, ಇಲ್ಲಿ ಏನೋ ಹಿಂದೆ ಈ ಥರ ಎಲ್ಲ ಕಾಣಿಸ್ತಾ ಇದೆ,
ಮ್ಯಾಮ್ ಇದು ಎಕ್ಸ್ಟ್ರಾ ಏನು ವಯರು ಸ್ವಲ್ಪ ಕೆಲವೊಂದು ಜಾಸ್ತಿ ಆಗಿಬಿಟ್ಟಿರುತ್ತೆ.
ಜಾಸ್ತಿ ಆಗಿರುತ್ತೆ. ಓಕೆ, ಹ್ಞೂ ಹ್ಞೂ
ಹಾಂ, ಅವಾಗ ಏನಾಗುತ್ತೆ, ಸ್ವಲ್ಪ ಉಳ್ಕೊಳ್ಳುತ್ತೆ. ನಾವು ಏನು ಒಂದೇ ಸಮ ಯಾವ ಥರ ಬೇಕಾ ಥರ ಬ್ಯಾಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ದೊಡ್ಡ ಬ್ಯಾಗ್ ಆದರೆ ತುಂಬ ಜಾಸ್ತಿ ಸೇರಿಸ್ಬೇಕಾಗತ್ತೆ ವಯರು, ಇಲ್ಲ ಅಂದರೆ ಇದು ಕಿತ್ಕೊಂಬಂದ್ಬಿಡುತ್ತೆ.
ಹ್ಞೂ ಓಕೆ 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 ಹಾಂ ಹಾಂ ಇಲ್ಲಿಗೆ ಮಾಡಿ ಇದನ್ನೆಲ್ಲ ಕಟ್ ಮಾಡಬೇಕಾ?
ಹಾಂ, ಜಾಸ್ತಿ ಸೇರಿಸ್ಲಿಲ್ಲ. ಈ ಚಿಕ್ಕ ಬ್ಯಾಗ್ ಆಗಿರೋದ್ರಿಂದ ಹಾಂ ಇದನ್ನು ಇವಾಗ ಒಂದೇ ಕಟ್ ಮಾಡಿ.
ಅವಾಗ ಬಿಚ್ಕೊಳ್ಳಲ್ವಾ?
ಇಲ್ಲ ಮ್ಯಾಮ್, ಬಿಚ್ಕೊಳ್ಳಲ್ಲ. ಬೇಕಾದ್ರೆ ನಿಮ್ಗೆ ಇವಾಗ ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ ಮ್ಯಾಮ್.
ಓಕೆ
ಇಲ್ಲಿ ಕಮ್ಮಿ ಹಾಕಿದ್ದೀನಲ್ವಾ, ಹಾಂ, ನಾನು ಹಾಕೋದಕ್ಕೆ ಅವ್ರಿಗೆ ಈಸಿ ಆಗಲಿ ಅಂತ ಉಲ್ಟಾ ಮಾಡಿ ತೋರಿಸಿದ್ದೀನಿ.
ಓಕೆ ಓಕೆ ಇದು ಸೀದಾ, ಇದು ಉಲ್ಟಾ ಅಲ್ಲ? ಹಾಂ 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 ಓಕೆ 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 ಹಾಂ ಉಲ್ಟಾ ಮಾಡೋದು ಹೇಳಿದ್ರಾ?
ಈಗ ನೋಡಿ ಮ್ಯಾಮ್, ಹಾಂ ಮಾಡೋದು ತೋರಿಸಿದ್ದೀನಿ.
ಉಲ್ಟಾ ಮಾಡಬೇಕು ಅಂತ? ಹ್ಞೂ
ಇವಾಗ ಹಾಕಿದ್ಮೇಲೆ ನಿಮ್ಗೊಂದ್ಸಲ ತೋರಿಸ್ತೀನಿ ನೋಡಿ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ನಿಧಾನವಾಗಿ ಈ ರೀತಿ ಉಲ್ಟಾ ಮಾಡ್ಕೋಬೇಕು, ಫೋರ್ಸ್ಫುಲಿ ಮಾಡಬಾರ್ದು, ವಯರು ಜಾಸ್ತಿ ಇಂಚ್ಕೊಂಡ್ಬಿಡತ್ತೆ ಮ್ಯಾಮ್.
ಓಕೆ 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 ಹ್ಞೂ ಅದೆಲ್ಲ ಮಾಡಿದ್ಮೇಲೆ ಹಾಂ good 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 good.
ನೋಡಿ ಇವಾಗ ಹ್ಞೂ ಈ ರೀತಿಯಾಗಿ ಕಾಣುತ್ತೆ.
ನಾನು ಅದೇ ಹಂಗೆ ಕಾಣಿಸ್ತಾ ಶೇಪ್ ಕೂತ್ಕೊಳ್ಳುತ್ತೆ.
ಇದು ಪೂರ್ತಿಯಾಗಿ ಸೇರಿಸಿದ್ರೆ ಶೇಪ್ ಕುತ್ಕೊಳ್ಳುತ್ತೆ. ಹಾಂ ನೋಡಿ, ಈ ರೀತಿಯಾಗಿ ಕುತ್ ಈ ರೀತಿಯಾಗಿ ಕುತ್ಕೊಳ್ಳುತ್ತೆ.
ಹಾಂ, ಇವಾಗ ನೀವು ಇದನ್ನು ಮಾಡಿದ್ದೀರಲ್ಲ.
ನಿಮ್ಗೆ ಇಲ್ಲಿ ಹಾಕಿರೋದು ಇಲ್ಲಿದೆ ನೋಡಿ.
ಹ್ಞೂ ಹ್ಞೂ ಓಕೆ,
ಈ ರೀತಿ ಈ ಇದು ಕೂಡ ಅಷ್ಟೇ ನೀಟಾಗಿ ಬರುತ್ತೆ, ಎಲ್ಲೂ ಕೈಗೂ ಕೂಡ ಏನೂ ಇದಾಗಲ್ಲ.
ಏನೂ ಇದಾಗಲ್ಲ.
ಹಾಂ, ನಾವು ಒಂದು ನಾಟ್ ಬಿಟ್ಬಿಟ್ಟು ಸೆಕೆಂಡ್ ನಾಟಿಂದ ಹಾಕಿದ್ರೆ ಏನಾಗುತ್ತೆ ಅಂದರೆ ಇದು ಚುಚ್ಕೊಳ್ಳುತ್ತೆ.
ಹೌದು ಹೌದು ಹೌದು. ಹ್ಞೂ
ಈ ರೀತಿ ಇಲ್ಲೇ ಫೋಲ್ಡ್ ಮಾಡ್ತೀವಲ್ಲ, ಚುಚ್ಕೊಂಡ್ಬಿಡುತ್ತೆ.
ಹೌದು.
ಅದಕ್ಕೆ ಒಂದು ನಾಟ್ನ ಬಿಟ್ಟು ಥರ್ಡ್ not ಒಳಗಡೆಯಿಂದ ಉಳಿದಿದ್ದ ವೈರಿಗೆ ಸೇರಿಸ್ಕೋಬೇಕಾಗತ್ತೆ.
ಹ್ಞೂ ಇನ್ನೊಂದು ಇದರಲ್ಲಿ ಹ್ಞೂ ಹ್ಞೂ ಗುಡ್ ಗುಡ್. ಇದು ಫುಲ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಸ್ವಲ್ಪ ತೋರಿಸಿದರೆ ಇದೇ ರೀತಿ ಫುಲ್ಲು ಮಾಡ್ಕೊಳ್ಳಿ, ಓಕೆನಾ?
ಬರುತ್ತೆ.
ಇದು ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವೇನ್ರಪ್ಪ? ಎಲ್ಲ ಮೇಡಮ್ ಸರಿಯಾಗಿ ಹೇಳ್ಕೊಟ್ರಾ? ಕಮೆಂಟ್ಸ್ ಮಾಡ್ಬೇಕು ನೀವು, <laughs> ಮೇಡಮ್ ಹೇಗೆ ಹೇಳ್ಕೊಟ್ಟಿದ್ದಾರೆ ಅಂತ. ಓಕೆ, ನಮ್ಮ ಲೈವ್ ಕ್ಲಾಸಲ್ಲಿ ಆಗಿದ್ರೆ ಬೆಳಗ್ಗೆ ಅವರು ಮೇಡಮ್ ನಮಗೆ ಗೊತ್ತಾಗ್ತಿಲ್ಲ ಅಂತ ಇಲ್ಲೇ ಹೇಳ್ಬಿಟ್ಟು ಎಲ್ಲ ಹೋಗೋರು.
ಹಾಂ, ಇಲ್ಲೇ ಹೇಳ್ಕೊಡ್ತಾ ಇದ್ವಿ.
ಸೊ ನೀವಾಗಿ ಕಮೆಂಟ್ಸೇ ಮಾಡ್ಬೇಕು ಹೆಂಗೆ ಹೇಳ್ಕೊಡ್ತಾರೆ ಅಂತ. ಓಕೆ, ಚೆನ್ನಾಗಿ ಇಲ್ಲಿ ಬ ಹಾಂ ಹ್ಞೂ
ಓಕೆ ಮ್ಯಾಮ್, ಇದು ಕಂಪ್ಲೀಟ್ ಆದಮೇಲೆ ನಾವು ನೆಕ್ಸ್ಟ್ ಕೈ ಹಾಕೋದನ್ನ ಹೇಳ್ಕೊಡ್ತೀನಿ.
ಹ್ಯಾಂಡಲ್ದು. ಓಕೆ, ಹ್ಞೂ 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 ಹ್ಯಾಂಡಲ್ ಹೇಗೆ ಅದು ಮಾಡಿದ್ರೆ ಇಡೀ ಬ್ಯಾಗು ಫಿನಿಶ್ ಆಯಿತು.
ಹ್ಯಾಂಡಲ್ದು ನೆಕ್ಸ್ಟ್ ವಿಡಿಯೋದಲ್ಲಿ ಹ್ಯಾಂಡಲ್ನ ಹೇಳ್ಕೊಡ್ತೀನಿ. ಈ ಬ್ಯಾಗ್ ಕಂಪ್ಲೀಟ್ ಆಗುತ್ತೆ ಹ್ಯಾಂಡಲ್ ಹಾಕಿದ್ರೆ.
ಹ್ಞೂ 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 ಓಕೆ, ಸೂಪರ್. ಅರ್ಥ ಆಯ್ತಲ್ವೇನ್ರಪ್ಪ? ಈಗ ನೋಡಿಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಥರದ ಬ್ಯಾಗು ಬೇರೆ ಏನಾದ್ರು ಚೇಂಜ್ ಮಾಡೋಣಲ್ವ ಹ್ಯಾಂಡಲ್ ಮುಗಿದ್ಮೇಲೆ?
ಹಾಂ ಮ್ಯಾಮ್, ಇದರಲ್ಲೇ ಸ್ವಲ್ಪ ಸೈಜ್ ಅದು ತೋರಿಸ್ಕೊಡ್ತೀನಿ.
ದೊಡ್ಡ ಸೈಜು ಹಾಂ ತೋರ್ಸೋಣ. ಕೇಳಿದ್ರಲ್ಲ ಮೇಡಮ್ ದೊಡ್ಡ ಸೈಜ್ ತೋರಿಸಿ ಅಂತ, ಅವ್ರಿಗೆ ತೋರಿಸೋಣ.
ಸೈಜ್ ಹೌದು, ಓಕೆ. ಅಂದರೆ ದೊಡ್ಡ ಸೈಜ್ ಅಂದರೆ ಏನಾಗುತ್ತೆ ಅಂದರೆ ಮ್ಯಾಮ್, ವಯರ್ನ ನಮಗೆ ಎಷ್ಟು ತೊಗೋಬೇಕು ಏನು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ. ಸುಮ್ಮನೆ ಇಲ್ಲ ಕಮ್ಮಿ ತೊಗೊಂಡ್ರೆ ಆ ಸೈಜಿಗೆ ವಯರ್ ಬ ಬ್ಯಾಗ್ ಬರಲ್ಲ.
ಅನ್ ವಯರ್ ಬರಲ್ಲ. ಹ್ಞೂ ಹ್ಞೂ ಮತ್ತು ಕಲಿಯೋರು ಜಾಸ್ತಿ ತೊಗೊಂಬಂದು ಕೂತ್ಕೊಂಡು ವೇಸ್ಟ್ ಮಾಡಬಾರ್ದು ಅನ್ನಕ್ಕೋಸ್ಕರ.
ಇಲ್ಲ ಚಿಕ್ಕ ದೊಡ್ಡದಾಗಿ ತೊಗೊಂಡ್ರೆ ಇದಾಗ್ಬಿಡತ್ತೆ. ಆಮೇಲೆ ಅದು ನೀವು ಹಾಕ್ತೀನಿ ಅಂದರೆ ಕಲಿಯೋಕೆ ಕಷ್ಟ ಆಗ್ಬಿಡತ್ತೆ.
ಹ್ಞೂ ಹ್ಞೂ
ಯಾಕೆಂದ್ರೆ ದೊಡ್ಡ ಬ್ಯಾಗ್ ತೊಗೊಂಡಾಗ ಟೈಮ್ ತೊಗೊಳತ್ತೆ.
ಹ್ಞೂ
ಹಾಕ್ತಾ ಹಾಕ್ತಾ ನೀವು ಮನೆ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೋತೀನಿ ಅಂದರೆ ಪ್ರಾಕ್ಟೀಸ್ ಆಗೋವರೆಗೂ ನಿಧಾನವಾಗಿ ಹಾಕ್ತಾ ಇರ್ತೀವಲ್ಲ, ಹಂಗಾಗಿ ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ಬಿಡತ್ತೆ.
ಹಾಕ್ಬೇಕು, ಹೌದು,
ಅದಕ್ಕೆ ಚಿಕ್ಕ ಚಿಕ್ಕದು ಹಾಕಿ ಅಭ್ಯಾಸ ಮಾಡಿಕೊಂಡ್ರೆ ಇದೊಂದು ಟೂ ತ್ರೀ ಡೇಸಲ್ಲಿ ಕಲ್ತ್ಕೋಬೋದು ಆರಾಮಾಗಿ.
ಕಲ್ತ್ಕೋಬೋದು. ಓಕೆ ಓಕೆ ಹ್ಞೂ
ಹಂಗಾಗಿ ಅದನ್ನು ಚಿಕ್ಕದಿಂದನೇ ಕಲ್ತ್ಕೊಂಡ್ರೇ ಬೆಸ್ಟ್ ಅವ್ರಿಗೆ.
ಬೆಸ್ಟ್.
ಹಾಂ,
ಹ್ಞೂನ್ರೋ, ಅವ್ರು ಹೇಳೋದು ಸರಿನೇ. ಏಕೆಂದರೆ ಮೇಡಮ್ ದೊಡ್ಡದು ಬ್ಯಾಗ್ ತೋರಿಸಿ ಅಂತ ನೀವು ಕೇಳಿದ್ರಲ್ವಾ, ದೊಡ್ಡದು ಬ್ಯಾಗು ಕಲಿಯೋವರೆಗೂ ಬೇಡ ಅಂತ. ಈಗ ನೀವು ಮೇಡಮ್ ಹೇಳಿದ್ರಲ್ವ ಯಾಕೆ ಅಂತ, ಏಕೆಂದರೆ ಒಂದು ಸಲ ನೀವು ನೋಡ್ತೀರಾ, ವೀಡಿಯೋನ ಮಾಡಿರ್ತೀರಾ, ಆವಾಗ ತುಂಬ ಟೈಮ್ ತಗೊಳುತ್ತೆ.
ಹೌದು,
ನೆಕ್ಸ್ಟ್ ವೀಡಿಯೋ ಹಾಕಿದಾಗ ಅದು ಮಾಡೋಕ್ಕೋಗಲ್ಲ, ಆ ವೀಡಿಯೋ ಎಲ್ಲೋ ಮಿಸ್ ಆಗಿರುತ್ತೆ.
ಟೈಮ್ ತಗೊಳುತ್ತೆ, ಅದು ಬೋರ್ ಆಗಿಬಿಡುತ್ತೆ ಮ್ಯಾಮ್ ಅವ್ರಿಗೆ.
ಹಾಂ, ಹಾಕ್ಬೇಕಾ ಅಂತ
ಅಯ್ಯೋ ಇಷ್ಟೊಂದೆಲ್ಲ ಹಾಕ್ಬೇಕಾ, ಈ ಮುಗಿತಾನೆ ಇಲ್ವಲ್ಲ ಅಂತ ಅನಿಸ್ಬಿಡುತ್ತೆ.
ಅನಿಸ್ಬಿಡುತ್ತೆ. ಹೌದು,
ಅದು ಚಿಕ್ಕ ಚಿಕ್ಕದು ಒಂದು ಎರಡು ಮೂರು ಥರ ಹಾಕಿದಾಗ ನಿಮಗೆ ದೊಡ್ಡದನ್ನ ಹಾಕುವಾಗ ಆರಾಮಾಗಿ ಹಾಕ್ತೀನಿ, ಅಷ್ಟೊತ್ತಿಗೆ ಕೈ ಸ್ವಲ್ಪ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ, ಟೈಮ್ ತಗೊಳುತ್ತೆ.
ಈಸಿ ಆಗತ್ತೆ. ಹೌದು, ಮ ಪ್ರಾಕ್ಟೀಸ್ ಆಗಿರೋದು. ಈಗ ನಿಧಾನಕ್ಕೆ ಹಾಕೋದಲ್ವ, ಟೈಮ್ ತುಂಬ ತಗೊಳುತ್ತೆ.
ಹೌದು.
ಹ್ಞೂ ಹ್ಞೂ ಓಕೆ, ಗುಡ್. ಸರಿ ಕಣ್ರೋ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ಲೈಕ್.
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
Okay, bye.